ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಭಟ್ಕಳ ತಾಲೂಕಿನಲ್ಲಿ ನಡೆಯಲಿರುವ ಬಕ್ರೀದ್ ಹಬ್ಬದ ಪ್ರಯುಕ್ತ ತಾಲೂಕಾ ಸೌಧದಲ್ಲಿ ಶಾಂತಿ ಸಭೆ. ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುವ ಸುಳ್ಳು ಸುದ್ದಿಗಳಿಗೆ ಕಿವಿಕೊಡದಿರಿ, ಸಾರ್ವಜನಿಕರಿಗೆ ಸಹಾಯಕ ಆಯುಕ್ತೆ ಕಾವ್ಯರಾಣಿ ಕರೆ. ಭಟ್ಕಳ ತಾಲೂಕಿನಲ್ಲಿ ಇದೇ ಬರುವ ದಿನಾಂಕ ಏಳು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತು ಆರು ಎರಡು ಸಾವಿರದ ಇಪ್ಪತ್ತ ಐದರವರೆಗೆ ಬಕ್ರೀದ್ ಹಬ್ಬ ನಡೆಯಲಿದ್ದು, ತಾಲೂಕಿನ ಭದ್ರತೆಯ ದೃಷ್ಟಿಯಲ್ಲಿ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗುತ್ತಿದೆ. ಹಬ್ಬದ ಸಂದರ್ಭದಲ್ಲಿ ಸರ್ವಧರ್ಮದವರು ಭಾವೈಕ್ಯತೆಯಿಂದ ಹಬ್ಬದ ಆಚರಣೆಗೆ ಸಹಕರಿಸಿ ಸಮಾಜದ ಸ್ವಾಸ್ಥ್ಯವನ್ನು ಕಾಯ್ದುಕೊಳ್ಳಬೇಕು ಎಂದು ಸಹಾಯಕ ಆಯುಕ್ತರಾದ ಕಾವ್ಯ ರಾಣಿ ಹೇಳಿದರು.
ರೇನ್ ಬಂದ ಮೇಲೆ ಸ್ವಲ್ಪ ರೀಚಲ್ಲಿ ಕಡಿಮೆ ಇರಬೇಕು, ನನಗೆ ಇಲ್ಲ ಅಂತ ಅಂತಲ್ಲ. ಅದು ನನಗೆ ಗೊತ್ತಿದ್ದಂಗೆ ಮೇನ್ ಲೈನ್ಸ್ ಎಲ್ಲ ಕೆಲಸ ಆಗ್ತಾ ಉಂಟು. ಅದು ಆಗ ಆಗದು ತುಂಬ ಕಾರಣ ನಿಮಗೆ ಕೆಲಸ ಆಗ್ತಾ ಉಂಟು ಹೇಳಲಿಕ್ಕೆ.
ತಾಲೂಕಾ ಸೌಧದಲ್ಲಿ ಸಹಾಯಕ ಆಯುಕ್ತರ ಕಚೇರಿಯಲ್ಲಿ ಕರೆದ ಶಾಂತಿ ಸಭೆಯನ್ನು ಉದ್ದೇಶಿಸಿ ಅವರು ಮಾತನಾಡುತ್ತಾ, ಸಾರ್ವಜನಿಕರು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುವ ಯಾವುದೇ ಸುಳ್ಳು ಸುದ್ದಿಗಳಿಗೆ ಕಿವಿಕೊಡಬೇಡಿ.
ಆದರೆ ನೀವು ಸ್ವಲ್ಪ ಈ ವಿಷಯದಲ್ಲಿ ಸ್ವಲ್ಪ ಅದು ಕಾನ್ಸಂಟ್ರೇಷನ್ ಕೆಲಸ ಮಾಡಿದರೆ, ಇದೇ ಲಾಸ್ಟ್ ವಿಷಯದಲ್ಲಿ ನಾವು ಸ್ವಲ್ಪ ಮೆಚೂರಿಟಿ ಮೆಚೂರ್ಡ್ ಆಗಿ ಕೆಲಸ ಮಾಡಿದರೆ there will be no untoward incident coming forward.
ಸಾಮಾನ್ಯವಾಗಿ ಈ ಸುಳ್ಳು ಸುದ್ದಿ ಹರಿದಿಡುವವರ ಬಗ್ಗೆ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುವುದು. ಬಕ್ರೀದ್ ಭಟ್ಕಳದಲ್ಲಿ ಸೌಹಾರ್ದಯುತವಾಗಿ ಹಿಂದಿನಿಂದಲೂ ಆಚರಣೆ ಮಾಡಿಕೊಂಡು ಬರಲಾಗುತ್ತಿದೆ. ಹಾಗೆಯೇ ಮುಂದೆ ಕೂಡ ನಡೆಯಲಿರುವ ಹಬ್ಬಕ್ಕೂ ಹಿಂದಿನಂತೆ ಎಲ್ಲರೂ ಸಹಕರಿಸಬೇಕು ಎಂದು ಹೇಳಿದರು.
ಉಪಾಧ್ಯಕ್ಷ ಆಗಿರ್ಬೋದು, ಆಮೇಲೆ ಅಂಜುಮಿನ್ ಅವರ ಅಧ್ಯಕ್ಷ ಆಗಿರ್ಬೋದು, ನಮ್ಮ ಈ ಒಂದು ಸಮಾಜದ ಪ್ರಮುಖ ಮುಖಂಡರಾಗಿರ್ಬೋದು ಡಿ ಎಸ್ ಪಿ ಅವರಿಗೆ ಮತ್ತು ಎಲ್ಲ ಇಲಾಖೆಯವರಿಗೆ ನಾನು ಈ ಒಂದು ಕಾ ಈ ಒಂದು ಸಭೆಗೆ ಒಂದು ಸ್ವಾಗತವನ್ನು ಬಯಸ್ತಾ, ಹಾಗೆ ಈಗಾಗಲೇ ಸುದೀರ್ಘವಾಗಿ ಒಂದು ಗಂಟೆಗಳ ಕಾಲ, ನಲವತ್ತೈದು ನಿಮಿಷದ ಹೆಚ್ಚಿನ ಕಾಲ ಏನೇನು ವ್ಯವಸ್ಥೆಗಳನ್ನ ಮಾಡ್ಕೋಬೇಕು, ಯಾವ್ಯಾವ ಡಿಪಾರ್ಟ್ಮೆಂಟದು ಯಾವ್ಯಾವ ಕೆಲಸಗಳು ಎಷ್ಟು ಅಚ್ಚುಕಟ್ಟಾಗಿ ಮಾಡಬೇಕು ಅನ್ನೋದು ನಿಮಗೆ ಈಗಾಗಲೇ ಹೇಳಿದ್ದೀವಿ. As A Bhatkal A C ಆಗಿಬಿಟ್ಟು ನಾನು ಇದು ಎರಡನೇ ಶಾಂತಿ ಸಭೆ ನಡೆಸ್ತಾ ಇರೋದು. ಈಗಾಗಲೇ ರಂಜಾನಲ್ಲಿ ನಮಗೆ ತುಂಬ ಬಿಗ್ಗೆಸ್ಟ್ ಟಾಸ್ಕ್ ಇದ್ದಿದ್ದು ರಂಜಾನ್ ಅವರು. ಯಾಕೆ ಅಂದರೆ ಒಂದು more than fifteen to twenty days ಕಾಲ ನಮಗೆ ರಂಜಾನ್ ಮಾರ್ಕೆಟ್ ಇತ್ತು. ಅಲ್ಲಿ ಒಂದು ಪೊಲೀಸ್ ಭದ್ರತೆ ಆಗಿರ್ಬೋದು, ಆಮೇಲೆ ಶಾಂತಿ ವ್ಯವಸ್ಥೆ ಕಾಪಾಡೋದಾಗಿರ್ಬೋದು, ಲೇಟ್ ನೈಟ್ವರೆಗೂ ಮಾರ್ಕೆಟ್ ಇರ್ತಾ ಇತ್ತು. ಅದನ್ನು ಸಕ್ಸಸ್ಫುಲ್ಲಾಗಿ ಮಾಡಿದ್ದೀರಾ. ಪ್ಲಸ್ ಪೊಸೆಷನ್ ಆಗಿರ್ಬೋದು, ನಮ್ಮ ಭಟ್ಕಳ ಶಹರದಲ್ಲಿ ಮೋರ್ ದೆನ್ ಹನ್ನೊಂದು ಮಸ್ಜಿದ್ಸ್ ಇದೆ. ಅಲ್ಲಿಂದ ಪ್ರೇಯರ್ಸ್ಗೆ ಬಂದು ಒಂದು ಈದ್ಗಾ ಮೈದಾನದಲ್ಲಿ ಸೇರಿ ಲಾರ್ಜ್ ನಂಬರ್ಸ್ ಆಫ್ ಎಲ್ಲರೂ ಸೇರಿದಾಗ ಆ ಒಂದು ಪೊಸೆಷನ್ನು ಕೂಡ ಆ್ಯಂಡ್ ಪ್ರೇಯರ್ನು ಕೂಡ ಯಶಸ್ವಿಯಾಗಿ ಮಾಡಿದ್ದೀರಾ. ಸೊ ಹಾಗಾಗಿ ಈ ಒಂದು ಈ ರಂಜಾನ್ ರಂಜಾನ್ ಮಾಡಿರೋಕ್ಕೆ ಎಲ್ರಿಗೂ, ಎಲ್ಲ ಡಿಪಾರ್ಟ್ಮೆಂಟ್ ಅವರಿಗೆ ಕಂಗ್ರ್ಯಾಚುಲೇಟ್ ಮಾಡ್ತೀನಿ. ಅದೇ ಸೇಮ್ ವೇ ಬಕ್ರೀದಲ್ಲೂ ಕೂಡ ಮುಂದುವರಿಯುತ್ತೆ. ಇಲ್ಲಿ ಅಲ್ಲಿಕ್ಕಿಂತ ನಮಗೆ ಸ್ವಲ್ಪ ಟಾಸ್ಕ್ ಕಡಿಮೆನೇ ಇರ್ಬೋದು, because ಈಗಾಗಲೇ ಸಮಾಜದ ಮುಖಂಡರು ಹೇಳಿ ಹೇಳಿದ ಹಾಗೆ ತುಂಬ ಹೆವಿ ರೈನ್ಫಾಲ್ ಆಗ್ತಾ ಇರೋದ್ರಿಂದ ಮೆರವಣಿಗೆಯನ್ನು ಮಾಡ್ತಾ ಇಲ್ಲ. ಪ್ಲಸ್ ಪ್ರೇಯರ್ಸ್ದು ಕೂಡ ಮಾಡಿಕೊಂಡು they do it ಅಂತ. ಅಲ್ಲಿ ಈದ್ಗಾ ಮೈದಾನದಲ್ಲಿ ಸುನ್ನತ್ ಪ್ರೇಯರ್ ಕೂಡ ಇರೋದಿಲ್ಲ ಅಂತ ತಾವು ಸಭೆಗೆ ತಿಳಿಸಿದ್ದೀರಾ. ಸೊ ಹಾಗಾಗಿ ಇದನ್ನೆಲ್ಲ ಮನ್ಗಂಡು ಈ ಸಲ ಬಕ್ರೀದ್ ಏನಿದೆ, ನಮಗೆ ಟಾಸ್ಕ್ ಸ್ವಲ್ಪ ಕಡಿಮೆ ಇದ್ದರೂ ಕೂಡ ಜವಾಬ್ದಾರಿ ಅಷ್ಟೇ ಇರುತ್ತೆ. ರಂಜಾನಲ್ಲಿ ನಾವು ಏನು ಜವಾಬ್ದಾರಿಯನ್ನು ತಗೊಂಡಿದ್ವಿ ಅದೇ ಜವಾಬ್ದಾರಿ ಇರುತ್ತೆ, ಅದನ್ನೇ ಮುಂದುವರ್ಸ್ಕೊಂಡು ಹೋಗಬೇಕಾಗುತ್ತೆ. ಈಗಾಗಲೇ ಕೆಲವೊಂದು ಡಿಪಾರ್ಟ್ಮೆಂಟ್ಗಳಿಗೆ ಏನು ಅಸೈನ್ ಮಾಡಿದ್ದಾರೆ, ರಿಲೇಟೆಡ್ ಏನು law and order issues related ಬಂದೋಬಸ್ತ್ ಏನು ಮಾಡ್ತಿದ್ದಾರೆ ನಮ್ಮ ರೂರಲ್ ಮತ್ತು ಟೌನ್ ಸ್ಟೇಷನ್ಸು ಪ್ಲಸ್ ನಮ್ಮ ಡಿ ಎಸ್ ಪಿ ಅವ್ರ ನೇತೃತ್ವದಲ್ಲಿ ಏನಿದೆ ನಮ್ಮ ಇಡೀ ಎರಡು ಸಬ್ ಡಿವಿಷನ್ಸು ಲೈಕ್ ಹೊನ್ನಾವರ ತಾಲೂಕು ಆಗಿರ್ಬೋದು, ಭಟ್ಕಳ ತಾಲೂಕು ಎರಡೂ ಕೂಡ law and order issues related ಅವರು ಹ್ಯಾಂಡಲ್ ಮಾಡ್ತಾರೆ. ಅದಾದ ನಂತರ ತಾವು ಈಗಾಗಲೇ ತಿಳಿಸಿರೋ ಹಾಗೆ ಮುನ್ಸಿಪಾಲಿಟೀಸ್ ಅವರು ಆಲ್ರೆಡಿ they are.
ಈ ಸಂದರ್ಭದಲ್ಲಿ ತಂಜಿಮ್ ಅಧ್ಯಕ್ಷ ಇನಾಯತುಲ್ಲಾ ಶಾಬಂದ್ರಿ ಮಾತನಾಡುತ್ತಾ, ನಮ್ಮ ಸಮಾಜದ ಹಬ್ಬಕ್ಕೆ ಇತರೆ ಸಮಾಜದವರು ಸಹಕಾರ ನೀಡುತ್ತಲೇ ಬಂದಿದ್ದಾರೆ. ಭಟ್ಕಳದಲ್ಲಿ ಶಾಂತಿ ನೆಲೆಸಿದೆ, ನಮಗೆ ವಿಶ್ವಾಸವಿದೆ. ನಮ್ಮ ಭಟ್ಕಳದಲ್ಲಿ ಹಬ್ಬದ ಆಚರಣೆಗೆ ಇತರ ಧರ್ಮದವರು ಸಹಕಾರ ನೀಡಲಿದ್ದಾರೆ ಎಂದು ಹೇಳಿದರು.
ಸೇರ್ತೀವಿ ಎಲ್ಲ ಸಮಾಜ ಸೇರೋದು ಮೇನ್ ಟಾರ್ಗೆಟ್ ನಮ್ಮದು ಶಾಂತಿ ಆಗಬೇಕು, ಬೇರೆ ಯಾವುದೂ ಇದಿಲ್ಲ. ಬಟ್ ಆದರೆ ಒಳ್ಳೆ ರೀತಿಯಲ್ಲಿ ನಾವೆಲ್ಲ ಯಾವುದೋ ಹಬ್ಬಕ್ಕೆ ಎಲ್ಲ ಸಮಾಜ ಜನ ಸೇರಿ ನಾವು ಸಪೋರ್ಟ್ ಮಾಡಿ ನಾವು ಎಲ್ಲ ಚಲೋ ರೀತಿಯಲ್ಲಿ ಹೋಗ್ತಾ ಉಂಟು. ಈ ಸಾಹೇಬರು ಹೇಳಿದ್ರು ಎಲ್ಲ ಸುಮಾರು ಮಾತು. ಮತ್ತು ಇನ್ಸ್ಪೆಕ್ಟರ್ ಹೊಸವ್ರು ಬಂದಾರೆ, ಮತ್ತು ಇವರು ಏನು ಹೊಸ ಅಲ್ಲ, ಬಹಳ ಜನ ಅವರು ಬಹಳ ಒಳ್ಳೆ ನಾಲೆಜ್ ಉಂಟು. ಮತ್ತು ಒಳ್ಳೆ ಟೈಮ್ನಲ್ಲಿ ಬಂದಿದ್ದಾರೆ ಅವರು. ಅವ್ರಿಗೊಂದು ಸ್ವಾಗತ ಮಾಡಬೇಕು, ನಿಮಗೂ ಸ್ವಾಗತ ಮಾಡಬೇಕು.
ಹಾಗೆಯೇ ಜಾಲಿ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಇಮ್ರಾನ್ ಲಂಕಾ ಅವರು ಮಾತನಾಡುತ್ತಾ, ಭಟ್ಕಳ ಎಲ್ಲರೂ ತಿಳಿದಂತೆ ಇಲ್ಲ, ನಮ್ಮ ಭಟ್ಕಳದಲ್ಲಿ ಸೌಹಾರ್ದಯುತವಾದ ವಾತಾವರಣ ಇದೆ, ಇದರ ಬಗ್ಗೆ ಯಾವುದೇ ಸಂಶಯ ಬೇಡ. ಇತರೆ ಧರ್ಮದವರು ನಮ್ಮ ಹಬ್ಬದ ಆಚರಣೆಗೆ ಸಹಕಾರವನ್ನು ನೀಡಲಿದ್ದಾರೆ ಎಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದರು.
ಎರಡನೇದು, ತಾವು ಹೇಳಿದಂಗೆ ಸೋಷಿಯಲ್ ಮೀಡಿಯಾ ಮೇಲೆ, ಸೋಷಿಯಲ್ ಮೀಡಿಯಾದಲ್ಲಿ ಏನೆಲ್ಲ ಕಂಟ್ರೋಲ್ ಆಗಬೇಕು, ಏನು ಮಾಡಬೇಕು, ಈಗಾಗಲೇ ನಾವು ನಮ್ಮ ಫೆಡರೇಷನ್ ವತಿಯಿಂದ ಮತ್ತು ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಎಲ್ಲ ಡೈರೆಕ್ಷನ್ಸ್ ಕೊಟ್ಟಿದ್ದೇವೆ. ಅದು ತಾವು ಕೂಡ ಅದರಲ್ಲಿ ಸ್ವಲ್ಪ ಸರಿಯಾಗಿ ಮಾನಿಟರ್ ಆಗಿದ್ದರೆ ಫಸ್ಟ್ ಹ್ಯಾಂಡಲ್ಲಿ if you are able to stop it there, that will be a success. ಏನಾದರೂ ಹೆಚ್ಚು ಕಡಿಮೆ ಆದರೆ, ಯಾಕಂದರೆ ಇಡೀ ಭಟ್ಕಳದಲ್ಲಿ ಅಕ್ಕಪಕ್ಕದಲ್ಲಿ ಹಬ್ಬ ಆಚರಣೆ ಮಾಡ್ತಾರೆ. ಆ ವಿಷಯದಲ್ಲಿ ಸಣ್ಣ ಪುಟ್ಟ ಏನಾದರೂ ಮಾಡಲಿಕ್ಕೆ ಮಾಡಬೇಕಂತಲ್ಲ, ಕ್ರಿಯೇ ಇನ್ಸಿಡೆಂಟ್ ಕ್ರಿಯೇಟ್ ಮಾಡಲಿಕ್ಕೆ ಮಾಡುವವರು ಇರ್ತಾರೆ. ಅಂಥದ್ದು ಏನಾದರೂ ಘಟನೆ ಆದರೆ ಒಂದು ನಮ್ಮ ಪಾಸ್ಟ್ ಎಕ್ಸ್ಪೀರಿಯನ್ಸ್ ಏನಂತ ಹೇಳಿದ್ರೆ, ನಾವು ಮತ್ತು ನೀವು ಸ್ವಲ್ಪ ಸೂಕ್ಷ್ಮವಾಗಿ ರೂಮರ್ಸ್ಗೆ ಕಿವಿ ಕೊಡದೆ, ಫಸ್ಟ್ ಇನ್ಸ್ಟೆಂಟಲ್ಲಿ ನಾವು ರಿಯಾಕ್ಷನ್ ಕೊಡದೆ ಸ್ವಲ್ಪ ಯೋಚನೆ ಮಾಡಿ ಏನಾಗ್ತಾ ಉಂಟು, ಎಲ್ಲಿ ವಾಸ್ ಮಾಡಬೇಕು, ಅದನ್ನು ನಾವು ಸ್ವಲ್ಪ ಟೀಮ್ ಆಗಿ ಕೆಲಸ ಮಾಡಿದರೆ ಆರಾಮಾಗಿ ಹೋದ್ ಹೋದ ಸಲ ಕೂಡ ಹೆಚ್ಚು ಕಡಿಮೆ ಏನಾದರೂ ಇದ್ದರೆ ಹಾಗೆ ಅದನ್ನು ನಾವು ಫಸ್ಟ್ ಇನ್ಸ್ಟೆಂಟಲ್ಲಿ ತಮ್ಮ ವತಿಯಿಂದ ಮತ್ತು ನಮ್ಮ ವತಿಯಿಂದ ರಿಯಾಕ್ಷನ್ ಇಲ್ಲದೆ ನಾವು ಕೆಲಸ ಮಾಡಿದರೆ ಪೀಸನ್ನು ಆರಾಮಾಗಿ ಮೇಂಟೈನ್ ಮಾಡ್ಬೋದು ಅಂತ ನಮ್ಮ ಅನಿಸಿಕೆ.
ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಮಹೇಶ್, ಸಿಪಿಐ ದಿವಾಕರ್, ನಗರ ಪೊಲೀಸ್ ಠಾಣಾ ಪಿಎಸ್ಐ ಹಾಗೆಯೇ ಗ್ರಾಮೀಣ ಪಿಎಸ್ಐ ಹಾಗೂ ನಗರ ಠಾಣಾ ಸಿಪಿಐ, ಉದ್ಯಮಿ ಶಾಂತಾರಾಮ್ ನಾಯಕ್, ತಂಜಿಮ್ ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರು, ಮುಸ್ಲಿಂ ಮುಖಂಡರು ಹಾಗೂ ಇತರರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.